ಇನ್ನು ರಕ್ತಚಂದ್ರಗ್ರಹಣದಿಂದ ಇವರಿಗೆಲ್ಲ ಮಹಾಕಂಟಕ ಇದೆ ಅಂತ ಸಹ ಹೇಳ್ತಾ ಇದ್ದಾರೆ. ಹೌದು, ಕೆಲವು ರಾಶಿಗಳಿಗೆ ಇದೊಂದು ಮಹಾಕಂಟಕ ಆಗಿದೆ ಅಂತ ಸಹ ಹೇಳಲಾಗುತ್ತೆ. ಇನ್ನು ಮೇಷ ಮತ್ತು ಧನುಸು ಮತ್ತು ವೃಶ್ಚಿಕ ರಾಶಿಯವರಿಗೆ ಶುಭ ಫಲ ತೋರಿದ್ರೆ, ಮೀನ ಮತ್ತು ತುಲಾ ರಾಶಿ ಮತ್ತು ಕನ್ಯಾ ರಾಶಿಯವರಿಗೆ ಅಶುಭ ಫಲ ತೋರಿಸ್ತಾ ಇದೆ. ಇನ್ನು ಅಶುಭ ಫಲ ತೋರಿಸೋರಿಗಂತೂ ದೇವಸ್ಥಾನಗಳಿಗೆ ಜಾಸ್ತಿ ಭೇಟಿ ಕೊಡ್ತಿರ್ಬೇಕು ಅಂತಲೂ ಸಹ ಹೇಳಿದ್ದಾರೆ. ಇನ್ನು ಈ ವರ್ಷದಲ್ಲಿ ನಡೆದಂಥ ಎರಡನೇ ಚಂದ್ರಗ್ರಹಣ, ಆದರೆ ಇದು ರಕ್ತಕ್ಕೆ ಬ್ಲಡ್ ಮೂನ್ ಅಂತ ಕೂಡ ಇದನ್ನು ಕರೆಯಲಾಗ್ತದೆ, ರಕ್ತಗ್ರಹಣ ಅಂತಲೂ ಕೂಡ ಕರೆಯಲಾಗ್ತದೆ. ಅದಕ್ಕೆ ರಕ್ತ ಚಂದ್ರಗ್ರಹಣ ಸ್ವಲ್ಪ ತುಂಬಾ ಕಠೋರವಾಗಿರುತ್ತೆ ಅಂತ ಕೂಡ ಹೇಳ್ಬೋದು. ಸತತವಾಗಿ ಮೂರು ಗಂಟೆಗಳ ಕಾಲ ಕಂಪ್ಲೀಟಾಗಿ ಕೆಂಪು ಆಕಾರಕ್ಕೆ ಚಂದ್ರ ತಿರುಗಿದ್ದನ್ನು ನೀವು ಗಮನಿಸಿರ್ತೀರ. ಅಷ್ಟು ಭಯಾನಕವಾಗಿ ಇತ್ತು ಅಂತ ಹೇಳ್ಬೋದು. ಇನ್ನು ಜ್ಯೋತಿಷಿಗಳು ಬೇರೆ ಬೇರೆ ರೀತಿಯಲ್ಲಿ ಇದನ್ನು ವ್ಯಾಖ್ಯಾನ ಕೂಡ ಮಾಡ್ತಿದ್ದಾರೆ. ಅಂದರೆ ಆ ದೇಶದಲ್ಲಿ ಯುದ್ಧ ಆಗುತ್ತೆ, ಇನ್ನೊಂದು ದೇಶ ಭೂಪಟನ ಇಲ್ದಂಗೆ ಆಗುತ್ತೆ, ಮತ್ತು ಟೈಮು ಇವೆಲ್ಲದೂ ಕೂಡ ತುಂಬಾ ಕಷ್ಟಗಳಾಗುತ್ತೆ. ಮತ್ತು ತುಲಾರಾಶಿಲೇ ಆಗಿರೋದ್ರಿಂದ ಈ ರಕ್ತ ಚಂದ್ರಗ್ರಹಣ ತುಲಾರಾಶಿಲಿ ಅಪ್ಲೈ ಆಗಿರೋದ್ರಿಂದ ತುಲಾರಾಶಿಯವರಿಗೆ ಸಾಕಷ್ಟು ತೊಂದರೆಗಳೆದುರಾಗುತ್ತೆ ಅಂತ ಕೂಡ ಸಾಕಷ್ಟು ರೀತಿ ಹೇಳ್ತಿದ್ದಾರೆ. ಬಟ್ ಇದಕ್ಕೆ ಪರಿಹಾರಗಳನ್ನು ಹೇಳಿದ್ದಾರೆ. ದಯವಿಟ್ಟು ಕೆಲವು ಪರಿಹಾರಗಳನ್ನು ಕೂಡ ನೀವು ಕೆಲವು ಜ್ಯೋತಿಷಿಗಳಿಗೆ ಕೇಳಿ.